Bigg Boss season ಮುಕ್ತಾಯಕ್ಕೆ ಇನ್ನೇನು ಕೇವಲ ಕೆಲವೇ ಕೆಲವು ದಿನಗಳು ಮಾತ್ರ ಬಾಕಿ ಇದೆ. ಹೀಗಿರುವಾಗ ಮೊನ್ನೆ ನಡೆದ ಕಿಚ್ಚನ ಪಂಚಾಯತಿಯಲ್ಲಿ ಹನುಮಂತನ ಮೇಲೆ ಕಿಚ್ಚ ಕ್ಲಾಸ್ ತೆಗೆದಿದ್ದಾರೆ. ಹನುಮಂತನಿಗೆ ಕಿಚ್ಚ ಹೇಳ್ತಾರೆ, ಇನ್ನೊಮ್ಮೆ ನಿನ್ನ ಬಾಯಲ್ಲಿ ಆಟ ರದ್ದಾದರೂ ಪರವಾಗಿಲ್ಲ ಎಂಬ ಮಾತು ಬಂದಲ್ಲಿ ನಿನ್ನ ಮೇಲೆ ಪ್ರೀತಿ ವಿಶ್ವಾಸದಿಂದ ಜನರು ವೋಟ್ ಹಾಕಿ ಉಳಿಸಿದ್ರೂ ಸಹ ನಾನು ನಿನ್ನನ್ನು ಮನೆಯಿಂದ ಹೊರಗೆ ಕಳಿಸ್ತೀನಿ ಎಂದು ಹನುಮಂತನಿಗೆ ಪಂಚ್ ಕೊಟ್ಟಿದ್ದಾರೆ. ಈ ಮಾತನ್ನು ಕೇಳಿದ ವೀಕ್ಷಕರು ಯಾಕೆ ಇಂತಹ ಮಾತು ಕಿಚ್ಚ ಸುದೀಪ್ ಅವರ ಬಾಯಲ್ಲಿ ಬಂತು ಎಂದು ಹಲವರು ಯೋಚಿಸ್ತಿದ್ರೆ, ಇನ್ನು ಕೆಲವರು ಬೇಸರಗೊಂಡಿದ್ದಾರೆ ಮತ್ತು ಕೆಲವರು ಕಿಚ್ಚ ಸುದೀಪ್ ಅವರು ಮಾಡಿದ್ದು ತಪ್ಪು ಎಂದು ಜನ ಮಾತಾಡ್ತಿದ್ದಾರೆ. ಇದಕ್ಕೆ ಕಾರಣ ಚೈತ್ರ ಕುಂದಾಪುರ. ಹೌದು, ಎರಡು ಟಾಸ್ಕ್ನಲ್ಲಿ ತಪ್ಪು ಉಸ್ತುವಾರಿ ಮಾಡಿದ್ರು. ಒಂದು ಟಾಸ್ಕ್ನಲ್ಲಿ ಚೈತ್ರ ತಪ್ಪು ಉಸ್ತುವಾರಿ ಮಾಡಿದಾಗ ಹನುಮಂತ ಹೇಳ್ತಾರೆ, ನೀನು ಸರಿಯಾಗಿ ನಿರ್ಧಾರ ತೆಗೆದುಕೊಂಡಿಲ್ಲ ಅಂದ್ರೆ ಆಟವನ್ನು ಮುಂದುವರಿಸಲು ಬಿಡೋದಿಲ್ಲ, ಆಟ ರದ್ದಾದರೂ ಪರವಾಗಿಲ್ಲ ಅಂತ ಹೇಳ್ತಾರೆ. ಚೈತ್ರ ತಪ್ಪು ಉಸ್ತುವಾರಿ ಮಾಡಿದ್ದಕ್ಕೆ ಈ ರೀತಿ ಹನುಮಂತ ಮಾತನಾಡಿದ್ದು. ಈ ವಿಷಯವನ್ನು ಅರಿಯದ ಕಿಚ್ಚ ಕೇವಲ ಆಟ ರದ್ದಾದರೂ ಪರವಾಗಿಲ್ಲ, ಆಟ ಮುಂದುವರಿಸಲು ಬಿಡಲ್ಲ ಎಂದು ಹೇಳಿದ್ದಷ್ಟೇ ಅವರಿಗೆ ಹೈಲೈಟ್ ಆಗಿ ಕಾಣಿಸಿದೆ. ಚೈತ್ರ ಅವರ ಉಸ್ತುವಾರಿ ಸರಿ ಇದ್ದಿದ್ರೆ ಹನುಮಂತ ಖಂಡಿತವಾಗಿಯೂ ಈ ರೀತಿ ಮಾತಾಡ್ತಿರ್ಲಿಲ್ಲ. ಅಲ್ಲದೆ ಉಗ್ರಂ ಮಂಜು ಹಾಗೂ ಹಲವರು ಬಿಗ್ ಬಾಸ್ ಮನೆಯಲ್ಲಿ ಆಟ ರದ್ದಾದರೂ ಪರವಾಗಿಲ್ಲ ಅಂತ ಮಾತನಾಡಿದ್ದಾರೆ. ಆದರೆ ಯಾರಿಗೂ ಸುದೀಪ್ ಸರ್ ವಾರ್ನ್ ಮಾಡಿಲ್ಲ. ಆದರೆ ಹನುಮಂತನಿಗೆ ಮಾತ್ರ ಯಾಕೆ ವಾರ್ನ್ ಮಾಡಿದ್ದಾರೆ ಅಂತ ಇನ್ನೂ ಗೊತ್ತಾಗ್ತಿಲ್ಲ. ಈ ರೀತಿ ಹನುಮಂತನಿಗೆ ಹೇಳಿದ್ದನ್ನು ಕೇಳಿದ ಜನ ಬೇಸತ್ತಿದ್ದಾರೆ. ಜನರ ಓಟಿಗೆ ಬೆಲೆ ಇಲ್ವಾ ಎಂದು ಪ್ರಶ್ನೆ ಮಾಡಿದ್ದಾರೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಯಾರದ್ದು ತಪ್ಪು ಮತ್ತು ಈ ವಿಷಯದ ಬಗ್ಗೆ ನಿಮಗೇನನ್ನಿಸುತ್ತದೆ ಕಮೆಂಟ್ ಮಾಡಿ. ಹಾಗೂ ಇಂತಹ ಬಿಗ್ ಬಾಸ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.